ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಶಕ್ತಿ ಪ್ರಸಾದ್ ವರ್ಸಸ್ ಭಾರ್ಗವಿ ಹೋರಾಟ ಶುರುವಾಗಿದೆ. ಇಲ್ಲಿ ವಿಕ್ಕಿ ಅವರ ತಂದೆ ತಾಯಿಗೆ ಹಿಗ್ಗಾಮುಗ್ಗ ಬಾರಿಸ್ತಾ ಇದ್ರೆ ಆ ಕಡೆ ನಿಜವಾಗ್ಲೂ ದುರ್ಗಿ ಆಗ್ತಿದ್ದಾಳೆ ಭಾರ್ಗವಿ. ಇತ್ತ ಕಡೆ ತನ್ನ ಅಪ್ಪ ಅಮ್ಮಂಗೆ ಹೊಡಿತಾ ಇದ್ರು ಕೂಡ ಅದರಲ್ಲೂ ಕ್ರೇಜಿಯಾಗಿ ಮಾತಾಡ್ತಿರೋ ಮಗಳು ವೃಂದ. ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶಕ್ತಿ ಪ್ರಸಾದ್ ಭಾರ್ಗವಿ ಮೇಲೆ ಒಬ್ಬ ವ್ಯಕ್ತಿ ಶಿವು ಅನ್ನೋನ್ನ ಅಟ್ಯಾಕ್ ಮಾಡೋಕೆ ಬಿಟ್ಟಿದ್ರು. ಫೈನಲಿ ಭಾರ್ಗವಿ ಮುಂದೆ ವ್ಯಕ್ತಿ ಕಾಣಿಸ್ಕೊತಿದ್ದಾಗೆ ಭಾರ್ಗವಿ ತನ್ನನ್ನು ಟ್ರೇಸ್ ಮಾಡಿದ ಅವನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಹೆದರಿಸಿದ್ದೆ. ಆ ವ್ಯಕ್ತಿಯಿಂದ ಯಾರು ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಅನ್ನೋ ವಿಷಯವನ್ನು ಕಕ್ಕಿಸ್ತಾರೆ. ಫೈನಲಿ ಶಕ್ತಿ ಪ್ರಸಾದ್ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಗುತ್ತೆ. ಆದರೆ ಇತ್ತ ಕಡೆ ಶಕ್ತಿ ಪ್ರಸಾದ್ ತನ್ನ ಕುಟುಂಬದ ಜೊತೆ ಹೋಗಬೇಕಾದ್ರೆ ಅಲ್ಲಿ ರವೀಂದ್ರ ಭಟ್ಕಳ್ ಅವರು ಮಾತನಾಡ್ತಿರ್ತಾರೆ ಸ್ನೇಹಿತರ ಜೊತೆ. ಆಗ ವಿಕ್ಕಿ ಇವರೇನೇ ಭಾರ್ಗವಿ ತಂದೆ ಅಂತ ಹೇಳ್ತಾರೆ. ಭಾರ್ಗವಿ ತಂದೆ ನಾನು ನೋಡ್ತಿದ್ದಾಗೆ ಶಕ್ತಿ ಪ್ರಸಾದ್ಗೆ ಹಳೆದೆಲ್ಲ ನೆನಪಾಗತ್ತೆ. ಇವನು ನ್ಯಾಯ ನ್ಯಾಯ ಅಂತ ಆಗ್ಲೂ ಕೂಡ ಕಾಟ ಕೊಟ್ಟಿದ್ದ, ಇವನು ಮಗಳು ಇವಾಗ ಮತ್ತೆ ಕಾಟ ಕೊಡ್ತಿದ್ದಾಳ. ಹೋಗ್ಬಿಟ್ಟು ಇವತ್ತು ಏನು ಯೋಚನೆ ಮಾಡಬೇಡ, ನಾನೇ ಹೇಳ್ತಾ ಇದ್ದೀನಿ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸು, ನಿಯತ್ತು ನ್ಯಾಯ ಅಂದರೆ ಏನು ಅನ್ನೋ ಪಾಠವನ್ನು ನೀನು ಇವತ್ತು ಕಲಿಸ್ಬೇಕು ಮಗನೇ ಅಂತ ಹೇಳಿ ವಿಕ್ಕಿಯನ್ನು ಭಟ್ಕಳ್ ಅವ್ರನ್ನ ಹೊಡೆಯೋದಕ್ಕೆ ಬಿಡ್ತಾರೆ ಶಕ್ತಿ ಪ್ರಸಾದ್. ಫಸ್ಟು ರೌಡಿಗಳು ಹೋಗ್ತಾರೆ, ಕೆಣಕ್ತಾರೆ. ಅಷ್ಟರಲ್ಲಿ ವಿಕ್ಕಿ ಅಲ್ಲಿಗೆ ಬರ್ತಾರೆ. ನೀನು ಇಲ್ಲಿ ಯಾಕೆ ಬಂದಿದ್ಯಾ ಅಂತ ರವೀಂದ್ರ ಅವರು ಕೇಳ್ತಿದ್ರೆ ಹಿಗ್ಗಾಮುಗ್ಗ ಬಾರ್ಸೋಕೆ ಶುರು ಆಗ್ಬಿಡ್ತಾರೆ ವಿಕ್ಕಿ ಅವರು. ಏನು ಲಂಚ ತಗೊಂಡು ಇವತ್ತು ನಿನ್ನ ಮಗಳು ಲಂಚ ತಗೊಂಡು ನನಗೆ ಮೋಸ ಮಾಡ್ತಿದ್ದಾಳೆ, ನೀನು ಕೂಡ ಅವತ್ತು ಲಂಚ ತಗೊಂಡು ಕೋರ್ಟ್ ನಿನ್ನನ್ನು ಆಚೆ ಇಡ್ತು, ಅದೇ ರೀತಿ ಇವತ್ತು ನಿನ್ನ ಮಗಳು ಲಂಚ ತಗೊಂಡು ನನ್ನ ವಿರುದ್ಧನೇ ಕೇಸ್ ನಡೆಸ್ತಿದ್ದಾಳೆ, ನಿಮ್ಮಂಥವ್ರಿಗೆಲ್ಲ ಏನು ಮಾಡಬೇಕು ಗೊತ್ತಾ ಅಂತ ಹೇಳಿ ಇಲ್ಲಿ ರವೀಂದ್ರ ಭಟ್ಕಳ್ ಅವ್ರ ಬಗ್ಗೆ ಸುತ್ತಮುತ್ತ ಜನದ ಮುಂದೆ ಇಲ್ಲದೇ ಇರತಕ್ಕಂಥ ಒಪಿನಿಯನನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಅಷ್ಟು ಓಡಿಸ್ಕೋತಾ ಇದ್ರು ಕೂಡ ನಾನು ತಪ್ಪು ಮಾಡಿಲ್ಲ, ನಾನು ಲಂಚ ತಗೊಂಡಿಲ್ಲ, ನನ್ನ ಮಗಳು ಆ ತಪ್ಪು ಮಾಡಿಲ್ಲ ಅಂತಾನೆ ಅಲ್ಲೂ ಕೂಡ ಹೇಳ್ತಿದ್ದಾರೆ. ರವೀಂದ್ರ ಭಟ್ಕಳ್ ಜೊತೆಗೆ ಸೋಲನ್ನು ಒಪ್ಕೋತಿಲ್ಲ. ಇದರಿಂದಾಗಿ ನಿಜವಾಗ್ಲೂ ಕೆಂಡಾಮಂಡಲ ಆಗ್ತಿದ್ದಾರೆ ಶಕ್ತಿ ಪ್ರಸಾದ್. ಈಗಲೂ ಕೂಡ ನ್ಯಾಯ ನ್ಯಾಯ ನಿಯತ್ತು ಅಂತಾನೆ, ಅವ್ನಿಗಿನ್ನೂ ಕೂಡ ಪಾಠ ಕಲಿಸ್ಬೇಕು ನೀನು ಅಂತ ಬ್ಲೂಟೂತ್ ಮುಖಾಂತರ ಮಾತನಾಡ್ತಿದ್ದಾರೆ ಇಲ್ಲಿ ಶಕ್ತಿ ಪ್ರಸಾದ್. ನಂತರ ಇಲ್ಲಿ ನ್ಯಾಯ ನಿಯತ್ತಿಗೆ ಹೆಸರು ಏನು ಹೇಳು, ನಿಯತ್ತು ಅಂದರೆ ನಾಯಿ ಅಲ್ವಾ, ಅಂದಮೇಲೆ ನೀನು ನಾಯಿ ಥರ ಬೊಗ್ಳಬೇಕು, ಇಲ್ಲ ಅಂದರೆ ನಿನ್ನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ರವೀಂದ್ರ ಅವ್ರಿಗೆ ಶೂಟ್ ಮಾಡ್ತೀನಿ ಅಂತ ವಿಕ್ಕಿ ಹೆದರಿಸ್ತಿದ್ದಾರೆ. ಪ್ರಾಣ ಭಯಕ್ಕೋಸ್ಕರ ಪ್ರಾಣ ಉಳಿಸ್ಕೋಬೇಕು ಅಂತ ಕೂಡ ನಾಯಿ ರೀತಿ ನಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ ರವೀಂದ್ರ ಅವರು. ಇತ್ತ ಕಡೆ ಇಡೀ ಜನಗಳ ಮುಂದೆ ಅವಮಾನ ಆಗ್ತದೆ. ಜೊತೆಗೆ ಒಂದಷ್ಟು ಜನ ಹೋಗಿದ್ದೆ ರವೀಂದ್ರ ಅವರ ಹೆಂಡತಿಗೆ ಹೇಳ್ತಾರೆ. ಅವರು ಕೂಡ ಓಡ್ ಬಂದು ನನ್ನ ಗಂಡಂಗೆ ಏನು ಮಾಡಬೇಡಿ ಅಂತ ಕೇಳ್ಕೊತಾ ಇದ್ರು ಕೂಡ ಹೆಂಡತಿ ಮುಂದೆನೇ ಹಿಗ್ಗಾ ಬುಗ್ಗ ಮಾರಿಸ್ತಿದ್ದಾರೆ ವಿಕ್ಕಿ. ಇತ್ತ ಕಡೆ ಕೇಳ್ಕೊಬೇಡ ನೀನು, ಇವರಿಬ್ರು ಶಕ್ತಿ ಪ್ರಸಾದ್ ಮಗಳು, ಅವ್ರು ಹೇಗಿರ್ತಾರೆ ಅಂತ ನನಗೆ ತುಂಬಾ ಚೆನ್ನಾಗುತ್ತೆ, ಇವ್ರ ಮುಂದೆ ನೀನ್ ಯಾಕೆ ಕೈ ಹೊಡ್ಡಿ ಬೇಡ್ಕೋತಾ ಇದೆಯಾ, ತಲೆ ತಗ್ಗಿಸ್ತಿದ್ಯಾ, ಬೇಡ ಅನ್ನಪೂರ್ಣ ಅಂತ ಹೇಳಿ ತಡೀತಿದ್ದಾರೆ. ಈ ಕಡೆ ವಂದನ ಕೂಡ ಕೇಕೆ ಹಾಕ್ತಿದ್ದಾಳೆ. ಉರಿಯೋದನ್ನ ನೋಡಿದ್ದ ಆದರೆ ಇಲ್ಲಿ ಭಾರ್ಗವಿಗೆ ಆ ಒಂದು ವಿಷಯ ಗೊತ್ತೇ ಇಲ್ಲ. ತದನಂತರ ಇಲ್ಲಿ ವಿಕ್ಕಿ, ಇನ್ಮುಂದೆನಾದರೂ ನಿನ್ನ ಮಗಳು ನನ್ನ ಕೇಸಿಂದ ದೂರ ಇದ್ದರೆ ಒಳ್ಳೇದು ಅಂತ ಹೇಳಿ ಹೊಡೆದು ಬಡ್ದು ಮಾಡಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಭಾರ್ಗವಿಗೆ ವಿಷಯ ಗೊತ್ತಾಗುತ್ತೆ. ಗೊತ್ತಾಗ್ತಿದ್ದಾಗೆ ಓಡ್ ಬರ್ತಾಳೆ. ತನ್ನ ತಂದೆ ಸ್ಥಿತಿಯನ್ನು ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಆತ ಕಡೆ ಬೃಂದ ಕೂಡ ಭಾರ್ಗವಿಗೆ ಕಾಲ್ ಮಾಡಿದೆ, ಏನಮ್ಮ ವಿಷಯ ಗೊತ್ತಾಯ್ತಾ? ನಿಮ್ಮ ಅಪ್ಪನ ಮೇಲೆ ಯಾರೋ ಅಟ್ಯಾಕ್ ಮಾಡಿಸಿದ್ರಂತೆ, ಹಿಗ್ಗಾಮುಗ್ಗ ಬಾರಿಸಿದಾರಂತೆ, ಏನಾಯಿತು, ನಿಮ್ಮಪ್ಪ ಹೊರಟೋಗ್ಬಿಟ್ರಾ ಅಂತೆಲ್ಲ ಮಾತಾಡ್ತಿದ್ರೆ, ನೋಡು ಬೃಂದಕ್ಕ, ನನ್ನ ಅಪ್ಪನ ಮೇಲೆ ಯಾರು ಅಟ್ಯಾಕ್ ಮಾಡಿಸಿದ್ದಾರೆ ಅನ್ನೋ ವಿಷಯ ಗೊತ್ತಾದರೆ ಖಂಡಿತವಾಗ್ಲೂ ಅವರನ್ನು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ನಾನು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಶಕ್ತಿ ಪ್ರಸಾದ್ ಮತ್ತು ವಿಕ್ಕಿ ಅನ್ನೋ ವಿಷಯ ಗೊತ್ತಾಗಿದೆ ತಡ ಭಾರ್ಗವಿ ಚಂಡಿ ಅವತಾರವನ್ನು ತಾಳಿದ್ದೆ. ಅವ್ರಿಗೆ ದುರ್ಗಮ್ಮ ದೇವಿಯ ಒಂದು ಮುಖವಾಡವನ್ನು ಪ್ರದರ್ಶನ ಮಾಡಿದೆ, ಅವತಾರ ತಾಳಿದ್ದೆ. ಇತ್ತ ಕಡೆ ಎಲ್ರಿಗೂ ಕೂಡ ಒಮ್ಮೆಲೆ ಬಾರಿಸ್ಕೊಂಡಿದ್ದೆ, ಎಲ್ರಿಗೂ ಕೂಡ ಪಾಠ ಕಲಿಸ್ತಾಳ. ಏನಾಗತ್ತೆ? ಸೀಡನ್ನ ತೀರಿಸ್ಕೋತಾಳ, ಇಲ್ಲಿ ಅಪ್ಪನಿಗೆ ನ್ಯಾಯವನ್ನ ಕೊಡಿಸ್ತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.